ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಸೋತಿದ್ರೆ, ಇತ್ತ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿಯ ಆಟದಲ್ಲಿ ಜಯಭೇರಿಯನ್ನು ಬಾರಿಸಿದ್ದಾರೆ ಅನ್ನೋ ಚರ್ಚೆಗಳು ಶುರುವಾಗಿರೋದು. ಬಿಹಾರದಲ್ಲಿ ಕಾಂಗ್ರೆಸ್ ಹೇಳ ಹೆಸರಿಲ್ದಂತಾಗಿದ್ದರೆ ಇತ್ತ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಬಿಹಾರದಲ್ಲಿ ಏನಾದರೂ ಈ ಬಾರಿ ಮಹಾಗಠಬಂಧನ್ ಅಧಿಕಾರಕ್ಕೆ ಬಂದಿದ್ದರೆ, ಕಾಂಗ್ರೆಸ್ ಪಕ್ಷ ಕನಿಷ್ಠ ನಲವತ್ತು ಕ್ಷೇತ್ರವನ್ನು ಗೆದ್ದಿದ್ದಿದ್ರೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ಆಗುವ ಸಾಧ್ಯತೆ ಇರ್ತಿತ್ತು, ಅಥವಾ ಮುಖ್ಯಮಂತ್ರಿಗಳನ್ನು ಬದಲಾಯಿಸಿ ಅನ್ನೋ ಒಂದು ಧ್ವನಿ ಜೋರಾಗ್ತಿತ್ತು. ಡಿ ಕೆ ಶಿವಕುಮಾರ್ ಅವರು ಖಂಡಿತವಾಗಿಯೂ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕ್ತಾಯಿದ್ರು, ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡಿ, ಕರ್ನಾಟಕದಲ್ಲಿ ಗೆದ್ದಿರೋದು ಗ್ಯಾರಂಟಿಗಳಿಂದ, ಯಾವುದೇ ವ್ಯಕ್ತಿಯ ವರ್ಚಸ್ಸಿನಿಂದ ಗೆದ್ದಿಲ್ಲ, ಬದಲಾಗಿ ಗ್ಯಾರಂಟಿಗಳಿಂದ ಗೆದ್ದಿರೋದು ಅನ್ನೋ ಒಂದು ವಿಚಾರವನ್ನು ಖಂಡಿತವಾಗಿಯೂ ತೆಗಿತಾ ಇದ್ರು. ಡಿ ಕೆ ಶಿವಕುಮಾರ್ ಅವರು ಈ ಮಾತನ್ನು ಹೇಳದೇ ಇದ್ರು, ಅವರ ಬೆಂಬಲಿಗರು ಅಥವಾ ಸಿದ್ದರಾಮಯ್ಯನವರ ಹಿತಶತ್ರುಗಳಂತ ಯಾರಿದ್ದಾರೋ ಅವರುಗಳು ಖಂಡಿತವಾಗಿಯೂ ಈ ಮಾತನ್ನು ಹೇಳ್ತಿದ್ರು. ಬಿಹಾರದಲ್ಲೂ ನಾವು ಗ್ಯಾರಂಟಿಯನ್ನು ಕೊಟ್ಟು ಗೆದ್ದಿದ್ದೀವಿ, ಇಲ್ಲೂ ಕೂಡ ಗ್ಯಾರಂಟಿ ಕೊಟ್ಟಿದ್ದಕ್ಕೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೆದ್ದಿದ್ದು, ಇದರಲ್ಲಿ ಸಿದ್ದರಾಮಯ್ಯನವರ ವರ್ಚಸ್ಸು ಕೆಲಸ ಮಾಡಿಲ್ಲ ಅಂತಾನೆ ಹೇಳ್ತಾ ಇದ್ರು. ಆದರೆ ಇವತ್ತು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಕರ್ನಾಟಕದಲ್ಲಿ ಗ್ಯಾರಂಟಿಗಳು ಜನಗಳ ಮೇಲೆ ಅಷ್ಟು ಪ್ರಭಾವ ಬೀರಿಲ್ಲ. ಇಲ್ಲೇನೇ ಇದ್ರೂ ಸಿದ್ದರಾಮಯ್ಯನವರ ವರ್ಚಸ್ಸಿಂದನೇ ಕಾಂಗ್ರೆಸ್ ಪಕ್ಷ ಭರ್ಜರಿ ಜಯಭೇರಿಯನ್ನು ಬಾರಿಸಿದ್ದು. ಗ್ಯಾರಂಟಿಯಿಂದಾನೇ ಕಾಂಗ್ರೆಸ್ ಪಕ್ಷ ಗೆಲ್ಲೋದಾಗಿದ್ದಿದ್ರೆ ಮಧ್ಯಪ್ರದೇಶ, ಬಿಹಾರ, ರಾಜಸ್ಥಾನ್ ಇಲ್ಲೆಲ್ಲವೂ ಕೂಡ ಕಾಂಗ್ರೆಸ್ ಭರ್ಜರಿ ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿತ್ತು, ಅಲ್ಲೆಲ್ಲವೂ ಕೂಡ ಗೆಲ್ಲಬೇಕಾಗಿತ್ತು. ಆದರೆ ಅಲ್ಲೂ ಕೂಡ ಕಾಂಗ್ರೆಸ್ ಹೀನಾಯವಾಗಿ ಸೋತಿದೆ. ಹೀಗಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳೀರಿ ಅಂತ ಹೇಳುವಷ್ಟು ಧೈರ್ಯ ಹೈಕಮಾಂಡ್ಗೀಗ ಎಳ್ಳಷ್ಟು ಇರೋದಿಲ್ಲ. ಯಾಕಂದರೆ ಈಗ ಕಾಂಗ್ರೆಸ್ ಕೈನಲ್ಲಿರುವಂತಹ ದೊಡ್ಡ ರಾಜ್ಯ ಅಂದರೆ ಅದು ಕರ್ನಾಟಕ ಮಾತ್ರ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರನ್ನ ಎದುರಾಕೊಂಡ್ರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮಣ್ಣು ಮುಕ್ಕಬೇಕಾಗತ್ತೆ. ಹೀಗಾಗಿ ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗೋದೇ ಬೇಡ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ಖಂಡಿತವಾಗಿಯೂ ತೀರ್ಮಾನ ಮಾಡೇ ಮಾಡುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಬಳಿ ಯಾರಾದರೂ ಅಧಿಕಾರವನ್ನು ಹಸ್ತಾಂತರ ಮಾಡಿಸಿ ಅಂತ ಏನಾದ್ರು ಕೇಳೋದಕ್ಕೋದ್ರೆ ಖಂಡಿತವಾಗಿ ಅವರಿಗೆ ಕ್ಲಾಸ್ ತಗೊಳುತ್ತೆ ಅನ್ನೋ ಮಾತೀಗ ಕೇಳಿ ಬರ್ತಿರೋದು. ಈಗ ಡಿ ಕೆ ಶಿವಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಸ್ಥಾನವನ್ನು ಕೇಳುವ ಸ್ಥಿತಿನಲ್ಲಿ ಇಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಬಲ ತುಂಬ್ತಾ ಇರೋರೇ ಅಹಿಂದ ವರ್ಗದವರು. ಈಗ ಅಹಿಂದ ನಾಯಕ ಅನ್ಸ್ಕೊಂಡಿರುವಂತಹ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬಿಟ್ರೆ ಅಥವಾ ಅವರಿಗೆ ತೊಂದರೆಯನ್ನು ಕೊಟ್ಟರೆ ಖಂಡಿತವಾಗಿಯೂ ಅಹಿಂದ ವರ್ಗ ಕೆರಳುತ್ತೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅಥವಾ ಲೋಕಲ್ ಬಾಡಿ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋದಿಲ್ಲ. ಆಗ ಇರುವಂತಹ ಕರ್ನಾಟಕವನ್ನು ಕಳೆದುಕೊಳ್ಬೇಕಾಗತ್ತೆ ಅನ್ನೋ ಭೀತಿ ಕಾಂಗ್ರೆಸ್ ನಾಯಕರನ್ನು ಕಾಡ್ತಿರೋದು. ಹೀಗಾಗಿ ರಾಹುಲ್ ಗಾಂಧಿಗೆ ಬಿಹಾರ ವಿಧಾನಸಭಾ ಚುನಾವಣೆ ಭಾರೀ ಮುಖಭಂಗವನ್ನು ತಂದು ಕರ್ನಾಟಕದ ವಿಚಾರಕ್ಕೆ ಹೋಗಲೇಬಾರ್ದು ಅನ್ನೋ ಒಂದು ಸಂದೇಶವನ್ನು ಬಿಹಾರ ರಾಜ್ಯದ ಚುನಾವಣೆಯ ಫಲಿತಾಂಶ ಕೊಟ್ಟಿದೆ ಅನ್ನೋ ಮಾತೀಗ ಕೇಳಿ ಬರ್ತಿರೋದು. ಈಗ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಮತ್ತಷ್ಟು ಪವರ್ಫುಲ್ ಆಗ್ತಾರೆ.
ಬರೀ ಗ್ಯಾರಂಟಿಯಿಂದ ಅಲ್ಲ, ನನ್ನಿಂದಾನೇ ಕಾಂಗ್ರೆಸ್ ಪಕ್ಷ ಗೆದ್ದಿರೋದು ಅನ್ನೋದನ್ನು ಈಗ ಸಿದ್ದರಾಮಯ್ಯನವರು ನೇರವಾಗಿ ಹೇಳುವಂತಹ ಸ್ಥಿತಿ ಬಂದಿದೆ. ಇನ್ನು ಸಿದ್ದರಾಮಯ್ಯನವರ ಬೆಂಬಲಿಗರಿಗಂತೂ ಕೇಳೋ ಹಾಗೇ ಇಲ್ಲ. ಕರ್ನಾಟಕದಲ್ಲಿ ಸಿದ್ದು ಇಲ್ಲ ಅಂದಿದ್ರೆ ಕಾಂಗ್ರೆಸ್ ಎಲ್ಲಿ ನೂರ ಮೂವತ್ತಾರು ಗೆಲ್ತಾ ಇತ್ತು, ಅವರ ವರ್ಚಸ್ಸೇ ಪ್ರಮುಖ ಕಾರಣ, ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆ ಮುಗಿದ ತಕ್ಷಣ ಸಿ ಎಲ್ ಪಿ ಲೀಡರ್ ಆಯ್ಕೆ ಸಭೆಯಲ್ಲೇ ಇಂತಹ ಒಂದು ಮಾತನ್ನು ಹಲವರು ಹೇಳಿದರು. ಅದರಲ್ಲೂ ಕೆ ಎನ್ ರಾಜಣ್ಣ ಆ ಟೈಮ್ನಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಹಗ್ಗ ಜಗ್ಗಾಟ ನಡೆಯುವಾಗ ರಾಜಣ್ಣನವ್ರನ್ನ ಮಾಧ್ಯಮದವ್ರು ಮಾತನಾಡಿಸ್ತಾರೆ, ರೀ ಸಿದ್ದರಾಮಯ್ಯನವರಲ್ಲದೆ ಇನ್ಯಾರಿಗೆ ಮುಖ್ಯಮಂತ್ರಿ ಆಗೋಕ್ಕಾಗತ್ತೆ, ಅವರಿಂದನೇ ಕಾಂಗ್ರೆಸ್ಸು ಬಂದಿರೋದು ಅಧಿಕಾರಕ್ಕೆ, ಅವ್ರನ್ನಲ್ದೆ ಇನ್ಯಾರು ಮಾಡೋಕ್ಕಾಗತ್ತೆ, ಹೋಗಿ ಹೋಗಿ ಅಂತ ಹೇಳಿದರು. ಆಗಿನಿಂದನೂ ಅದೇ ವಿಚಾರವನ್ನು ಕಾಂಗ್ರೆಸ್ನ ಹಲವು ನಾಯಕರು ಹೇಳ್ತಾ ಬರ್ತಾಯಿದ್ರು. ಮಧ್ಯ ಮಧ್ಯದಲ್ಲಿ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು ಅಂದಾಗಲೂ ಕೂಡ ಇದೇ ರೀತಿಯ ಮಾತುಗಳನ್ನು ಕಾಂಗ್ರೆಸ್ನ ಎಮ್ ಎಲ್ ಎಗಳು ಹೈಕಮಾಂಡ್ಗೆ ಮತ್ತು ಹೈಕಮಾಂಡ್ ಮಟ್ಟದ ನಾಯಕರಿಗೆ ಹೇಳ್ತಾ ಇದ್ದು, ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗಬೇಡಿ, ಅವರಿಂದನೇ ನಮ್ಮ ಪಕ್ಷಕ್ಕೆ ಶಕ್ತಿ, ಅವರನ್ನು ಇಳಿಸಿದ್ರೆ ಖಂಡಿತ ಪಕ್ಷಕ್ಕೆ ಒಳ್ಳೆಯದಾಗಲ್ಲ ಅಂತಲೇ ಹೇಳ್ತಾ ಇದ್ದಿದ್ದು. ಈಗ ಬಿಹಾರ ಚುನಾವಣೆಯ ಫಲಿತಾಂಶ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಆನೆ ಬಲವನ್ನು ತಂದುಕೊಟ್ಬಿಟ್ಟಿದೆ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅವರೇ ಹೈಕಮಾಂಡ್ ಆಗಿರ್ತಾರೆ. ಕೇಂದ್ರದಲ್ಲಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ ಸಂಪೂರ್ಣ ವೀಕ್ ಆಗಿದೆ ಈಗ. ಹೀಗಾಗಿ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಮತ್ತಷ್ಟು ಪವರ್ಫುಲ್ ಆಗ್ತಾರೆ, ಅವರ ತಂಟೆಗೆ ಯಾರೂ ಬರೋ ಹಾಗೆ ಇಲ್ಲ. ಅಂತಹ ಒಂದು ಫಲಿತಾಂಶ ಬಿಹಾರದಲ್ಲಿ ಬಂದ್ಬಿಟ್ಟಿರೋದು. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಸ್ಥಾನ ನಿರಂತರವಾಗಿರುತ್ತೆ, ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ನೋಡ್ತೀರಿ ಅನ್ನೋ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರೋದು ತುಂಬಾ ಗಮನ ಸೆಳೀತಾ ಇದೆ.